ಬಾಡಿಗೆ ಆಶ್ರಮದಿಂದ ಸ್ವಂತ ಆಶ್ರಮಕ್ಕೆ ಹೋರಾಡುತ್ತಿರುವ ತೇಜೋದಯ ಆಶ್ರಮಕ್ಕೆ ನೆರವಿಗೆ ಧಾವಿಸಿದ ಸಕಲೇಶಪುರದ ಲಯನ್ಸ್ ಕ್ಲಬ್. ನಮಸ್ಕಾರ ಹಾಸನ. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಹಾಸನ ನಗರದ ಹೊರವಲಯದ ಅಗಿಲೆ ಬಳಿ ಗಿರೀಶ್ ಸಾರಥ್ಯದ ತೇಜೋದಯ ಆಶ್ರಮದಲ್ಲಿ ನಿರಾಶ್ರಿತರು ಸುಭೀಕ್ಷೆಯಿಂದ ಇದ್ದು, ಕಳೆದ ಹಲವು ತಿಂಗಳ ಹಿಂದೆ ಕಾರಣಾಂತರಗಳಿಂದ ಬಾಡಿಗೆ ಆಶ್ರಮ ತೆರವಿಗೆ ಮಾಹಿತಿ ಬಂದ ನಂತರ
ಆಶ್ರಮದ ಗಿರೀಶ್ ತನ್ನ ಸ್ವಂತ ಖರ್ಚಿನಲ್ಲಿ ಅಲ್ಲೇ 400 ಮೀಟರ್ ದೂರದ ಪುಟ್ಟ ಜಾಗ ಖರೀದಿಸಿ ಸ್ವಂತ ಆಶ್ರಮ ಕಟ್ಟಲು ಯೋಜನೆ ರೂಪಿಸಿದರು. ಆಶ್ರಮ ನಡೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಸಾಕಷ್ಟು ಪ್ರಶ್ನೆಗಳು, ಸಂದರ್ಭಗಳು ಎದುರಿಸಬೇಕಾಗುತ್ತದೆ. ಒಳ್ಳೆಯ ಕೆಲಸಕ್ಕೆ ಸಂಕಷ್ಟಗಳು ಸಹಜ ಎಂದು ಮನಗಂಡು ಗಿರೀಶ್ ಅವರು ಬೆಳಗ್ಗೆ ಆಟೋ ಓಡಿಸಿ, ನೆರವುದಾರರು ಕೊಟ್ಟ ಸಣ್ಣ ಪುಟ್ಟ ಸಹಾಯವು ಒಟ್ಟುಗೂಡಿಸಿ ಕಟ್ಟಡ ಕಟ್ಟಲು ಶುರು ಮಾಡಿದ್ದಾರೆ. ಇವರ ಸಂಕಷ್ಟದ ದಿನಗಳಿಗೆ ಒಂದು ಅಳಿಲು ಸೇವೆಗಾಗಿ Hassan News ಖುದ್ದು ಚಂದನಾ ವೆಂಕಟೇಶ್ ರವರು ನಿರೂಪಣೆ ಸಹಿತ ಕಳೆದ ತಿಂಗಳು ವಿಡಿಯೋ ಅಪ್ಲೋಡ್ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಸಹಾಯ ಹಸ್ತ ಚಾಚಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಸುದ್ದಿಯು ಸಕಲೇಶ್ಪುರದ ಲಯನ್ಸ್ ಕ್ಲಬ್ರವರು ನಿನ್ನೆ 26ನೇ ಏಪ್ರಿಲ್ 2025 ಶನಿವಾರ ಇವರ ನೆರವಿಗೆ ಸಕಲೇಶ್ಪುರದ ಪ್ರತಿಷ್ಠಿತ ಲಯನ್ಸ್ ಕ್ಲಬ್ ಧಾವಿಸಿತು. ಬರೋಬ್ಬರಿ 1 ಲಕ್ಷ ರು ಧನ ಸಹಾಯ ಮಾಡುವ ಮೂಲಕ ಸಮಾಜ ಕಳಕಳಿ ಸಹಿತ ಮಾನವೀಯತೆಯನ್ನು ಮೆರೆಯಿತು. ಈ ಸಂದರ್ಭದಲ್ಲಿ Doctor Sudhakar sir, Krishnappa Pujari sir, Venkatesh KR sir, CP Prasannakumar ಅವರು, Premanath sir, KR Kavitha madam ಹಾಗೂ ಸಂಜಿತ್ ಶೆಟ್ಟಿ ಸರ್ ಉಪಸ್ಥಿತರಿದ್ದರು.
ಇವರ ಮುಖಾಂತರ ಇವತ್ತು ಗಿರಿತೇಜ್ ಅವರೊಂದು ಒಳ್ಳೆಯ ಒಂದು ಸಮಾಜದ ಅಗತ್ಯ ಇರುವಂಥ ಒಂದು ಸೇವೆ ಮನೋಭಾವದ ಜಾಗ ನಾವು ಇವತ್ತು ಬಂದಿದ್ದೇವೆ. ನಿಜವಾಗಿ ಈ ಜಾಗಕ್ಕೆ ಬರ್ಬೇಕಾದ್ರೆ ನಿಜವಾಗ್ಲೂ ಒಂಥರ ಮನಸ್ಸಿಗೆ ತೃಪ್ತಿ ಅನ್ನೋಂಥದ್ದು ಖಂಡಿತವಾಗಿ ತಂದಿದೆ. ಯಾಕೆಂತಂದರೆ ಇಂಥ ಹಿರಿಯರನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಜಾಗದಲ್ಲಿ ಸಣ್ಣ ಒಂದು ಶೀಟ್ ಹಾಕ್ಕೊಂಡು, ಯಾವುದೇ ಸೌಲಭ್ಯ ಇದ್ರೂ ಇಲ್ಲದೇ ಇದ್ರೂ ಕೂಡ ಆ ಮನಸ್ಸನ್ನು ಇಟ್ಕೊಂಡು ಅವರನ್ನು ಬೆಳೆಸ್ಕೊಂಡು ಬಂದು ಬರ್ತಾರೆ. ನಿಜವಾಗ್ಲೂ ಒಂದು ದೊಡ್ಡ ಸೇವೆ ಅಂತ ನಾವಾದ್ರೂ ಭಾವಿಸ್ತೀವಿ. ಯಾಕಂದ್ರೆ ಲಯನ್ಸ್ ಸಂಸ್ಥೆ ಯಾವಾಗಲೂ ಸೇವೆಗೋಸ್ಕರ ಮಾತ್ರ ಒಂದು ಲಯನ್ಸ್ ಸಂಸ್ಥೆ ಹುಟ್ಟಾಕಿರೋ ಲಯನ್ಸ್ ಸಂಸ್ಥೆ. ಇವತ್ತು ನಾವು ಸಕಲೇಶ್ಪುರದಿಂದ ನಮ್ಮ ಎಲ್ಲ ಲಯನ್ಸ್ ಸಂಸ್ಥೆ ಸದಸ್ಯರು ಇವತ್ತು ಈ ಜಾಗಕ್ಕೆ ಬಂದಿದ್ದೇವೆ. ನಿಜವಾಗ್ಲೂ ಅವರಿಗೆ ನಾವು ಲಯನ್ಸ್ ಕ್ಲಬ್ ಸಕಲೇಶ್ಪುರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಹಾಗಾಗಿ ಈ ಭಾಗದಲ್ಲಿ, ಈ ಜಾಗದಲ್ಲಿ ಇಂಥ ಹಿರಿಯರನ್ನು ಒಗ್ಗೂಡಿಸಿಕೊಂಡು ಅವರಿಗೆ ಸಕಲ ಸೌಲಭ್ಯವನ್ನು ಒದಗಿಸಿಕೊಟ್ಟಂಥ ಗಿರಿತೇಜ್ ಅವರಿಗೆ ಕೂಡ ಮತ್ತೊಮ್ಮೆ ನಾನು ನಮ್ಮ ಜಿಲ್ಲೆಯ ಪರವಾಗಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಹಾಸನ ಜಿಲ್ಲೆ ಅಲ್ಲ, ಲಯನ್ಸ್ ಜಿಲ್ಲೆ ಅಂತ ಹೇಳಿದರೆ ಹಾಸನ, ಚಿಕ್ಕಮಗಳೂರು, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ. ಇವತ್ತು 4 ಜಿಲ್ಲೆಯವರು ಕೂಡ ಇಲ್ಲಿದ್ದಾರೆ. ಯಾಕೆಂದರೆ ಸೋಮವಾರಪೇಟೆಯವರು ಇದ್ದಾರೆ, ಮಂಗಳೂರಿನವರು ಇದ್ದಾರೆ, ಹಾಸನದವರು ಇದ್ದಾರೆ. ಹಾಗಾಗಿ ಅದೇ ತೀರ್ಥ.
ಚಿಕ್ಕಮಗಳೂರು.
ಹಾಗಾಗಿ 4 ಜಿಲ್ಲೆಯವರು ಕೂಡ ಈ ಒಂದು ಜಾಗದಲ್ಲಿ ಒಟ್ಟಿಗೆ ನೆಲೆಯೂರಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಹೊಸದಾಗಿ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ನಾವು ಹಾಸನ್ ನ್ಯೂಸಲ್ಲಿ ಕೇಳಿದ್ವಿ. ಅದನ್ನು ಕೇಳಿಕೊಂಡು ಈ ಭಾಗಕ್ಕೆ ನಾವು ಇವತ್ತು ಬಂದಿದ್ದೇವೆ. ನಿಜವಾಗ್ಲೂ ಇಂಥ ಒಂದು ಸೇವಾ ಕಾರ್ಯಕ್ರಮ ತೊಡಗಿಸ್ಕೊಳ್ಳಿಕ್ಕೆ ನಮಗೂ ಕೂಡ ಒಂದು ಖುಷಿ ತಂದಿದೆ. ಹಾಗಾಗಿ ಇವತ್ತು ನಾವು ನಮ್ಮ ಕೈಯಿಂದ ಆಗಿರೋ ಸಣ್ಣ ಒಂದು ದೇಣಿಗೆಯಾಗಿ ನಾವು 1 ಲಕ್ಷ ರೂಪಾಯಿಗಳನ್ನು ಇವತ್ತು ಸಕಲೇಶ್ಪುರ ಲಯನ್ಸ್ ಕ್ಲಬ್ನ ಮುಖಾಂತರ ನಾವಿವತ್ತು ಕೊಡಲಿಕ್ಕಿದ್ದೇವೆ. ಅದನ್ನು ದಯವಿಟ್ಟು ರವಿತೇಜ್ ಅವರು ಸ್ವೀಕರಿಸಬೇಕು. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಜೊತೆ ನಾವು ಸದಾ ಇದ್ದೇವೆ. ಹಾಗಾಗಿ ಇದೊಂದು ಸಣ್ಣ ಕಾಣಿಕೆಯನ್ನು ಕೂಡ ನೀವು ತೊಡಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಕರ್ಯವನ್ನು ಅವರಿಗೆ ತಲುಪಿಸೋಕೆ ಆಗಬೇಕು ಅಂತ ಹೇಳ್ತಾ
ಅಜ್ಜಿ ತಗೊಳ್ಳಿ,
ತೊಳೆ ಒಳ್ಳೇದಾಗ್ಲಿ, ಕಟ್ಟಡ ಆದಷ್ಟು ಬೇಗ ಪೂರ್ಣಗೊಳ್ಳಲಿ.
ಒಳ್ಳೇದಾಗಲಿ. ಒಳ್ಳೇದಾಗ್ಲಿ,
ಎಲ್ಲರೂ ಒಂದು ಚೆನ್ನಾಗಾದ್ರೆ, ಎಲ್ಲ ಖುಷಿಯಿಂದ ಆದರೆ ಖಂಡಿತವಾಗ್ಲೂ ಅದು ಬರುವ ವರ್ಷದೊಳಗೆ ಅದು ಮುಗಿಬೇಕು ಕಟ್ಟಡ ಕಾಮಗಾರಿ.
ನೀವು ಶ್ರಮ ಪಡಬೇಕು, ನಾವು ನಿಮ್ಮೊಟ್ಟಿಗೆ ಇದ್ದೀವಿ. ನೀವು ಶ್ರಮ, ನಾವು ನಿಮ್ಮೊಟ್ಟಿಗೆ ಇದ್ದೀವಿ.
ನೀವೆಲ್ಲ ಕಟ್ಟಡ ಅವ್ರು ಕಟ್ತಾರೆ, ಅದರಲ್ಲಿ ನೀರು ಹಾಕೋ ಜವಾಬ್ದಾರಿ ನಿಮ್ದೆಲ್ಲರದ್ದು. ಹೆಚ್ಚಿನ ಜನರು ಇಲ್ಲಿ ಬರೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಅವರವರ ಮಕ್ಕಳವ್ರು ನೋಡುವಂಥದ್ದು ಜವಾಬ್ದಾರಿ ಅವ್ರಿಗೆ ಇರ್ತದೆ. ಬಟ್ ಅವ್ರು ಬಿಟ್ಟವರನ್ನು ಕೂಡ ನೀವು ನೋಡ್ತೀರ ಅನ್ಬೇಕಾದ್ರೆ ಅದಕ್ಕಿಂತ ದೊಡ್ಡ ದೇವರ ದಯ ಯಾವತ್ತೂ ನಿಮ್ಮ ಜೊತೆ ಇರ್ತದೆ. ನಿಮ್ಮ ಜೊತೆ ಸಕಲೇಶ್ಪುರ ಲಯನ್ಸ್ ಸಂಸ್ಥೆ ಸದಾ ಇರ್ತದೆ ಅಂತ ಹೇಳಲಿಕ್ಕೆ ನಾನಾದರೂ ಭಾವಿಸ್ತಾ ಇದ್ದೇನೆ.
ಯಾರು ಎಲ್ಲರೂ ಹಿರಿಯರನ್ನ ಆದಷ್ಟು ಮಕ್ಕಳು ಪ್ರೀತಿಯಿಂದ ನೋಡ್ಕೊಳ್ಳಿ. ಅವರಿಗೆ ಹಿರಿಯರು ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವರಿಗೆ ಜಾಸ್ತಿ ಊಟ ಅದನ್ನ ಕೇಳಲ್ಲ, ಪ್ರೀತಿ ಕೇಳ್ತಾರೆ.
ಖಂಡಿತ.
ನಾವೇನು ಸ್ವಲ್ಪ ತಿನ್ನೋಕ್ ಕೊಡ್ತೀವಿ ಅದನ್ನ ಪ್ರೀತಿಯಿಂದ ಕೊಡೋಣ. ಜನ ಒಬ್ಬ ವ್ಯಕ್ತಿ ಇಷ್ಟು ಜನನ ಸಂಭಾಳಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸಾಧ್ಯವಾದಷ್ಟು ಅವ್ರವ್ರ ಮಕ್ಕಳು ನಿಮಗೋಸ್ಕರ ಅವರು ಜೀವನ ಕೈದಿರ್ತಾರೆ. ನೀವು ಅವ್ರ ಕೊನೆಗಾಲದಲ್ಲಿ ಪ್ರೀತಿಯಿಂದ ನೋಡ್ಕೊಳ್ಳಿ ಸಾಕು. ಅವರೇನು ಮೃಷ್ಟಾನ್ನ ಕೇಳಲ್ಲ, ಕೊಡೋ ಒಂದು ಮುದ್ದೆ ಅನ್ನನ ಪ್ರೀತಿಯಿಂದ ಉಣಬಡಿಸಿ.
ಲಯನ್ಸ್ ಕ್ಲಬ್ ಅಧ್ಯಕ್ಷರು ನಮ್ಮಿಂದ ಸಪೋರ್ಟು ಯಾವತ್ತೂ ಇದೆ. ಇವತ್ತಿಂದನೇ ನಾವು ಇದೀವಿ ಅಂತೆಲ್ಲ ಸಕಲೇಶ್ಪುರ ಲಯನ್ಸ್ ಕ್ಲಬ್ಬಲ್ಲಿ ಗಿರೀಶ್ ಅವರು ತಿಳ್ಕೊಳ್ಳಿ. ಇವತ್ತೇನು ಅಳಿಲು ಸೇವೆ ಕೊಡ್ತೀವಿ, ಮುಂದೇನು ಅಳಿಲು ಸೇವೆ ಕೊಡ್ತಾ ಒಂದು ಕ್ಲಬ್ಬಿಂದ ನಿಮಗೇನಾಗುತ್ತೆ ಅದನ್ನು ನಾವು ಕೊಟ್ಟೇ ಕೊಡ್ತೀವಿ ಅಂತ ಎಲ್ಲರನ್ನ ಕೇಳ್ಕೊಳ್ತೀವಿ.
ಜನಾಂಗ ಇವತ್ತು ಮೋಜು ಮಸ್ತಿ ಅಂತೇಳಿ ರಿಸಾರ್ಟು, ಹೋಮ್ ಸ್ಟೇ ಉಳಿದಂಥ ಜಾಗಕ್ಕೆ ಹೋಗಿ ಮೋಜು ಮಸ್ತಿ ಮಾಡ್ತಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಯುವಕ ಗಿರಿತೇಜ ಇಷ್ಟೊಂದು ತಂದೆ ತಾಯಿಯಂದ್ರನ್ನ ಜೊತೆಲಿ ಇಟ್ಕೊಂಡು ಅವರ ಆರೈಕೆ ಮಾಡ್ತಾರೆ. ನಾವು ಒಂದು ಅಜ್ಜಿ ಹತ್ರ ಕೇಳಿದ್ದೀವಿ, ಹೇಗೆ ನೋಡ್ಕೋತಾರೆ ನಿಮ್ಮ ಮೊಮ್ಮಗ ಅಂತ. ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಸಮಯಕ್ಕೆ ಸಹ ಊಟ ಕೊಡ್ತಾ ಇದ್ದಾರೆ, ನಮಗೆಲ್ಲ ಆರೈಕೆ ಮಾಡ್ತಾ ಇದ್ದಾರೆ. ಹೇಳುವಾಗ ಹೃದಯ ಉಕ್ಕು ಬಂತು. ನಿಜವಾಗ್ಲೂ ಕೂಡ ತುಂಬ ಖುಷಿ ಆಯಿತು.
What's your name?
My name is Savitramma. ಇವತ್ತಿನ ಕೂತಿದ್ದೀನಿ, ಅಡುಗೆ ಮಾಡ್ಕೊಂಡು ತಂದಿರ್ತಾರೆ. ಅಚ್ಚನೇ ಕಣ್ಕೊಂಡರ್ಕಂತ ಅವರು ನೋಡ್ತಾರೆ ಪಾಪ ದೂರ ಅಲ್ಲಿ ಏನು ನೋಡ್ಯಾರ ಪಾಪ.
ಹೌದು,
ಈ ವಿಡಿಯೋವನ್ನು ನೋಡಿದ ನಂತರ ನೀವುಗಳು ಯಾರಾದರೂ ಇವರಿಗೆ ಸಹಾಯ ಮಾಡಲು ಇಚ್ಛಿಸಿದಾದರೆ ಇವರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಗೂ ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ನಮೂದಿಸಲಾಗಿದೆ. ನೀವು ಅವರನ್ನು ಸಂಪರ್ಕಿಸಬಹುದು. ನಮಸ್ಕಾರ.